Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಯಾಕ್ ಟೆಂಪಲ್ ಡಿಸೈನ್ಗೆ ಯಾವ ರೀತಿ ಪ್ಯಾಚ್ ವರ್ಕ್ ಡಿಸೈನ್ನ ಮಾಡ್ಬೋದು ಅಂತ ವಿಡಿಯೋದಲ್ಲಿ ತೋರಿಸ್ತೇನೆ ನೋಡಿ. ಬಿಗಿನರ್ಸ್ ಕೂಡ ತುಂಬಾ ಈಸಿಯಾಗಿ ಮಾಡುವಂಥ ಪ್ಯಾಚ್ ವರ್ಕ್ ಡಿಸೈನ್ ಇದು, ಪೋಟ್ಲಿ ಬಟನ್ ಡಿಸೈನ್. ಈ ರೀತಿ ಪೋಟ್ಲಿ ಬಟನ್ಸ್ಗಳನ್ನ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡಿಕೊಂಡು ಇದನ್ನು ಉಲ್ಟಾ ತಿರುಗಿಸಿ ಒಳಗಡೆಗೆ ಫೋಲ್ಡ್ ಮಾಡ್ಕೋಬೇಕು. ಯಾಕಂದರೆ ಅದು ಬಟ್ಟೆ ಬಂದು ಮೇಲ್ಗಡೆ ಕಾಣಿಸ್ಬಾರ್ದು. ಹಾಗಾಗಿ ನೀವೇನು ಮಾಡಿ ಅಂತಂದರೆ ಈ ರೀತಿ ಹಾಕ್ಕೊಂಡು ಫಸ್ಟ್ ಸ್ಟಿಚ್ ಮಾಡಿಕೊಡಿ. ಅದು ಆವಾಗ ಒಳಗಡೆ ಕಾಣಿಸುತ್ತೆ, ಮೇಲ್ಗಡೆ ನಿಮಗೆ ಬಟ್ಟೆ ಅನ್ನೋದು ಎಕ್ಸ್ಟ್ರಾ ಕಾಣಿಸೋದಿಲ್ಲ. ನೀವು ಬೇಕು ಅಂತಂದರೆ ಡಿಸೈನ್ ಫುಲ್ ಕೂಡ ಹಾಕೋಬೋದು. ಸೊ ಅವರು ಈ ಡಿಸೈನ್ ಕಳಿಸಿದ್ರು, ಹಾಗಾಗಿ ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ನೀವು ಬೇಕು ಅಂತಂದರೆ ಪೂರ್ತಿ ಮೇಲ್ಗಡೆ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋತಾ ಹೋಗ್ಬೋದು. ಆವಾಗ ನಿಮಗೆ ನೀವು ನೆಕ್ ಡಿಸೈನ್ ಯಾವ ರೀತಿ ಕಟ್ ಮಾಡಿದ್ದೀರಾ ಅದರ ಸುತ್ತ ಬೇಕಾದರೂ ನಿಮಗೆ ಬರುತ್ತೆ. ಇವಾಗ ಟ್ರೆಂಡಿಂಗ್ ಇರೋವಂಥ ಡಿಸೈನ್ ಇದು ಪೋಟ್ಲಿ ಬಟನ್ಸ್ದು. ಹಾಗಾಗಿ ನಾನು ಇದನ್ನು ಸ್ವಲ್ಪ ಯೂನಿಕ್ಕಾಗಿ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ತೀನಿ ನೋಡಿ. ಇವಾಗ ಪ್ರತಿಯೊಂದನ್ನು ಕೂಡ ಈ ರೀತಿ ಹಾಕೋತಾ ಹೋಗೋದು. ನಾನಿಲ್ಲಿ 1 ಇಂಚಷ್ಟು ಗ್ಯಾಪ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೀವು ಬೇಡ ಅಂತಂದರೆ ಇನ್ನೂ ಸ್ವಲ್ಪ ಹತ್ರ ಹತ್ರ ಪಕ್ಕ ಪಕ್ಕ ಕೂಡ ಹಾಕೋಬೋದು. ನೋಡಿ, ಇವಾಗ ಇದು ರೆಡಿ ಆಯ್ತಲ್ವ. ಪೂರ್ತಿಯಾಗಿ ರೆಡಿ ಆದಮೇಲೆ ಪೂರ್ತಿ ಒಂದು ಸ್ಟಿಚ್ನ ಹಾಕೊಳ್ಳೋದು ಅಷ್ಟೇ. ಫಸ್ಟ್ ಒಂದು ಈ ಕಡೆ ಸೈಡಿಂದ ಸ್ಟಿಚ್ ಹಾಕ್ಕೊಂಡು ಇದಾದಮೇಲೆ ನಾವು ಇದನ್ನು ನಾನು ಟೆಂಪಲ್ ಡಿಸೈನಲ್ಲಿ ಕಟ್ ಮಾಡಿದ್ದೀನಿ. ಸೊ ನಿಮಗೆ ರೌಂಡ್ ನೆಕ್ ಬೇಕು ಅಂತಂದರೆ ರೌಂಡ್ ನೆಕ್ಕಲ್ಲೂ ಕೂಡ ಕಟ್ ಮಾಡಿಕೊಂಡು ಇದನ್ನು ಡಿಸೈನ್ನ ಹಾಕೋಬೋದು. ಇದಾದಮೇಲೆ ಮತ್ತೆ ಇನ್ನೊಂದು ಸಲ ಈ ಕಡೆ ಸೈಡು ಸ್ಟಿಚ್ ಮಾಡ್ಕೊಂಡಿರಲಿಲ್ಲ ಅಲ್ವಾ, ಹಾಗಾಗಿ ಈ ಕಡೆ ಸೈಡ್ ಕೂಡ ಈ ರೀತಿ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋತಾ ಹೋಗೋದು. ಇವಾಗ ಇದ್ರ ಮೇಲ್ಗಡೆ ಇನ್ನೊಂದು ಸ್ಟಿಚ್ ಹಾಕ್ಕೊಂಡ್ರೆ ಇವಾಗ ಅದು ಸ್ಟಿಫಾಗಿ ಕೂರುತ್ತೆ. ಇವಾಗ ಮುಗೀತು. ಇದನ್ನು ಕಟಿಂಗ್ ಮಾಡಿ ತೆಗೆದುಬಿಟ್ಟು ಇವಾಗ ಕಟ್ ಮಾಡೋಣ. ಅದು ಶೇಪಲ್ಲಿ ಯಾವ ಶೇಪಲ್ಲಿದೆ ಕಾಲು ಇಂಚಷ್ಟು ಬಿಟ್ಟು ನೀವು ಅದನ್ನು ಕಟ್ ಮಾಡ್ಕೋಬೇಕು ಈ ರೀತಿ. ಇವಾಗ ಇದಾದಮೇಲೆ ಈ ರೀತಿ ಉಲ್ಟಾ ತಗೊಳ್ಳಿ. ಉಲ್ಟಾ ತಗೊಂಡ್ರೆ ನೋಡಿದ್ರಲ್ವ, ಪೋಟ್ಲಿ ಬಟನ್ ಅನ್ನೋದು ಮೇಲ್ಗಡೆ ಕಾಣಿಸುತ್ತೆ ನಿಮಗೆ, ಅದು ಬಟ್ಟೆ ಅನ್ನೋದು ಕಾಣೋದಿಲ್ಲ. ಹಾಗಾಗಿ ನಾನು ಈ ಮೆಥಡ್ನ ತೋರಿಸ್ತಾ ಇದ್ದೀನಿ. ನಿಮಗೆ ಬಟ್ಟೆ ಕಾಣದೆ ಈ ರೀತಿ ಮಾಡ್ಕೋಬೋದು. ಇದನ್ನು ಸ್ಲೀವ್ಸ್ಗೂ ಕೂಡ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಬಟನ್ಸ್ ಎಲ್ಲ ಸ್ವಲ್ಪ ಮೇಲ್ಗಡೆ ಬರಬೇಕು, ಆ ರೀತಿ ಇಟ್ಕೊಂಡು ನೀವು ಫುಲ್ಲು ನೆಕ್ ಪೂರ್ತಿ ಹಾಕ್ತಿದ್ದಾರಾ ಅಂತಂದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಇವ್ರು ಕಳಿಸಿರೋಂಥ ಡಿಸೈನಲ್ಲಿ ನೆಕ್ ಪೂರ್ತಿ ಇರಲಿಲ್ಲ, ಹಾಗಾಗಿ ನಾನು ಸ್ವಲ್ಪ ಮಾತ್ರ ಹಾಕಿದ್ದೀನಿ.
ಈ ರೀತಿ ಪೂರ್ತಿ ಸ್ಟಿಚಿಂಗ್ ಎಲ್ಲ ಆದಮೇಲೆ ಸ್ಯಾರಿ ಬಂದು ಯೆಲ್ಲೋ ಕಲರ್ ಇದೆ. ಸೊ ಯೆಲ್ಲೋ ಕಲರಲ್ಲಿ ಫೋಡ್ಲಿ ಬಟನ್ ಮಾಡಿದ್ದೀನಿ ಅಲ್ವಾ, ಹಾಗಾಗಿ ಯೆಲ್ಲೋ ಕಲರ್ದೇ ಲೇಸ್ ಹಾಕ್ತಾಯಿದ್ದೀನಿ. ನೀವು yellow colour lace, so sari colour ಯಾವ ಕಲರ್ ಇರುತ್ತೆ ಆ ಲೇಸ್ನ ಹಾಕ್ಕೊಂಡ್ರೆ ಫಿನಿಶಿಂಗ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ನೀವು ಸಿಂಪಲಾಗಿ ಡಿಸೈನ್ ಮಾಡಿಕೊಂಡ್ರು ಕೂಡ ಅದು ನಿಮಗೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ, ಕರ್ವಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಲೇಸ್ ಅನ್ನೋದು ಕೂರುತ್ತೆ ಕರೆಕ್ಟಾಗಿ. ಇವಾಗ ಅದು ಲೇಸ್ ರೆಡಿ ಮಾಡಾಯಿತು. ಇವಾಗ ಸ್ಯಾರಿದು ಬಟ್ಟೆಲಿ ಮಿಕ್ಕೊಂಡಿತ್ತು ಅಲ್ವಾ, ಅಂಚಲ್ಲಿ ಮಿಕ್ಕೊಂಡಿತ್ತಲ್ಲ, ಆ ಬಟ್ಟೆನ ತಗೊಂಡು ಈ ರೀತಿ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಸೈಡ್ ಕೂಡ ಈ ರೀತಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸ್ಟಿಚ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಒಂದು ನಾಚನ್ನ ಹಾಕ್ಕೊಂಡು ಉಲ್ಟಾ ತಗೊಳ್ಳಿ. ಈ ರೀತಿ ಅಂಚು ಬೇಡ ಅಂತಂದರೆ ನೀವು ಸ್ಯಾರಿ ಕಲರಲ್ಲಿ ಕೂಡ ಮಾಡ್ಕೋಬೋದು. ನೋಡಿ, ಈ ರೀತಿ ಸ್ಟಿಚ್ ಮಾಡಿಕೊಂಡೆ ಹೊಲ್ದು ರೌಂಡ್ ಶೇಪಲ್ಲಿ ಈ ರೀತಿ ಸ್ಟಿಚ್ ಮಾಡಿಕೊಂಡು ಇದನ್ನು ಮಧ್ಯಕ್ಕೆ ಈ ಥರ ಫೋಲ್ಡ್ ಮಾಡಿಕೊಂಡು ನೆರಿಗೆನ ಇಟ್ಕೊಂಡು ಮಧ್ಯೆ ಒಂದು ಹೊಲಿಗೆ ಹಾಕಿದ್ರೆ ಆಯಿತು, ಡಿಸೈನ್ ಅನ್ನೋದು ರೆಡಿ ಆಗೋಗುತ್ತೆ. ತುಂಬಾ ಈಸಿಯಾಗಿ ಬಿಗಿನರ್ಸ್ ಕೂಡ ಮಾಡ್ಕೋಬೋದು. ಇದಾದಮೇಲೆ ನೋಡಿ, ಸ್ಯಾರಿದು ಫ್ಯಾಬ್ರಿಕ್ನ ಸೈಡಲ್ಲಿ ಸ್ವಲ್ಪ ಕಟ್ ಮಾಡಿಕೊಂಡು ಅದನ್ನು ಒಂದು ಸ್ಟಿಚ್ನ ಹಾಕೊಳ್ಳಿ. ಇದಾದಮೇಲೆ ಇದನ್ನು ಲೂಪರಿಂದ ಉಲ್ಟಾ ತಗೋತಾ ಇದ್ದೀನಿ. ನೀವು ಪಿನ್ನಿಂದ ಕೂಡ ತಗೋಬೋದು, ಪಿನ್ನಿಂದನೂ ಕೂಡ ಈಸಿಯಾಗಿ ತೆಗಿಬೋದು. ಬಟ್ ಈ ಥರ ಕಡ್ಡಿ ಇತ್ತು ಅಂತಂದರೆ ನೀವು ಬೇಗ ತೆಗಿಬೋದು. ನೋಡಿ, ಇದಕ್ಕೆ ಈ ರೀತಿ ಟ್ಯಾಗ್ ಥರ ಮಾಡಿದ್ರೆ ಆಯಿತು. ಇಲ್ಲ ಅಂತಂದರೆ ಸ್ಟಿಚ್ ಹಾಕೋತೀನಿ ಅಂತಂದರೆ ಸ್ಟಿಚ್ ಕೂಡ ಹಾಕೋಬೋದು. ಸೊ ಟ್ಯಾಗ್ ಥರ ಹಾಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಮೇಲ್ಗಡೆ ಬೇಕಾದರೆ ಒಂದು ಸ್ಟಿಚ್ನ ಹಾಕೋಬೋದು ಬೇಕು ಅಂತಂದರೆ. ಇವಾಗ ನೋಡಿ, ಈ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಬಟ್ಟೆನ ಸ್ವಲ್ಪ ಒಳಗಡೆಗಾದಂಗೆ ಹಾಕಿ ಅದ್ರ ಮೇಲ್ಗಡೆ ಒಂದು ಸ್ಟಿಚ್ನ ಹಾಕೊಳ್ಳಿ. ಈ ಕಡೆ ಸೈಡ್ ಕೂಡ ಅಷ್ಟೇ, ಅದು ಯಾಕಂದರೆ ಬಟ್ಟೆಯಲ್ಲಿ ಬಿಟ್ಕೊಳ್ಳುತ್ತೆ ಅಲ್ವಾ, ಹಾಗಾಗಿ ಏನು ಮಾಡಿ ಅಂತಂದರೆ ಸ್ವಲ್ಪ ಬಟ್ಟೆನ ಒಳಗಡೆಗೆ ಹಾಕಿ ಸ್ಟಿಚ್ ಮಾಡ್ಕೋಬೇಕು. ಇವಾಗ ಇದು ರೆಡಿ ಆಯಿತು. ಇದನ್ನು ಇದ್ರ ಮೇಲ್ಗಡೆ ಇಟ್ಟರೆ ನಮ್ಮದು ಡಿಸೈನ್ ಅನ್ನೋದು ರೆಡಿ ಆಯಿತು. ನೋಡಿದ್ರಲ್ವ, ತುಂಬಾ ಈಸಿಯಾಗಿ ಯಾವ ರೀತಿ ಡಿಸೈನ್ ಅನ್ನೋದನ್ನು ಮಾಡ್ಕೋಬೋದು. ಇಲ್ಲ ನೀವು ಈ ರೀತಿ ಮೇಲ್ಗಡೆ ಹಾಕೋತೀರಾ ಅಂತಂದರೆ ಮೇಲ್ಗಡೆ ಕೂಡ ಹಾಕೋಬೋದು, ಯಾಕಂದರೆ ಬೋಟ್ ನೆಕ್ ಬ್ಲೌಸ್ಗೆ ಕಟ್ ಮಾಡಿರೋದ್ರಿಂದ ಮೇಲ್ಗಡೆ ಕೂಡ ಹಾಕೋಬೋದು. ಇಲ್ಲ ಅಂತಂದರೆ ಈ ರೀತಿ ಕೆಳಗಡೆ ಹಾಕ್ಕೊಂಡು ಮೇಲೆ ಒಂದು ಸ್ಟಿಚ್ ಹಾಕ್ಕೊಂಡು ಅದ್ರ ಮೇಲ್ಗಡೆ ಒಂದು ಸ್ಟೋನ್ ಹಾಕ್ಕೊಂಡ್ರೆ ಡಿಸೈನ್ ಅನ್ನೋದು ತುಂಬಾ ಈಸಿಯಾಗಿ ಮುಗ್ದೋಗುತ್ತೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀನಿ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.